ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ನಿನ್ನೆ ನಾವು ಶ್ರೀಮದ್ ಹರಿಕಥಾಮೃತ ಸಾರದ ಮೊದಲನೇ ಸ್ತೋತ್ರವನ್ನ ಯಥಾಮತಿ ಚಿಂತನೆಯನ್ನ ನೋಡಿದ್ವಿ. ಇಂದು ಶ್ರೀಮದ್ ಹರಿಕಥಾಮೃತ ಸಾರದ ಮಂಗಳಾಚರಣ ಸಂಧಿಯ ಎರಡನೇ ಶ್ಲೋಕದ ಯಥಾಮತಿ ಚಿಂತನೆಯನ್ನ ನೋಡೋಣ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವತ್ ಭಕ್ತರಿದನಾದರದಿ ಕೇಳುವುದು ಆದರದಿ ಕೇಳುವುದು. ಜಗದುಧರನತಿ ವಿಮಲ ಗುಣ ರೂಪಗಳ ನಾಲೋಚನದಿ ಭಾರತ ನಿಗಮತತಿಗಳ ತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣು ತಮಿಗೆ ಹರುಷದಿಂಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವೂ ಸಂತೈಸಲನು ದಿನವೂ. ಇಲ್ಲಿ ಎರಡನೇ ಪದ್ಯದಿಂದ ನಮ್ಮ ಜಗನ್ನಾಥದಾಸಾರ್ಯರು ಶ್ರೀ ಲಕ್ಷ್ಮೀ ದೇವಿಯನ್ನ ವರ್ಣನೆ ಮಾಡ್ತಾ ಇದ್ದಾರೆ ಮತ್ತು ಸ್ತುತಿ ಮಾಡ್ತಾ ಇದ್ದಾರೆ. ಜಗದುಧರ, ಜಗವನ್ನ ಜಗತ್ತನ್ನೇ ಉದರದಲ್ಲಿ ಧರಿಸಿರುವಂತಹ ಶ್ರೀಹರಿಯ ಅತ್ಯಂತ ನಿರ್ಮಲವಾದ ಗುಣಗಳನ್ನ, ರೂಪಗಳನ್ನ ಮತ್ತು ಬಗೆ ಬಗೆಯ ಕ್ರಿಯಾವಿಶೇಷಗಳನ್ನ ಬರೀ ಆಲೋಚನೆ ಮಾತ್ರದಿಂದ ಮಹಾಭಾರತ ವೇದ ಸಮೂಹಗಳನ್ನು ಮೀರಿ ಬಗೆ ಬಗೆಯಾಗಿರುವಂತಹ ಆಲೋಚನೆಗಳನ್ನ ಮಾಡುವಂತಹ ಆನಂದದಿಂದ ಹೊಗಳಿ ಹಿಗ್ಗುತ್ತಾಳೆ ಮಹಾಲಕ್ಷ್ಮೀ ದೇವಿ. ಪ್ರತಿ ಕ್ಷಣವೂ ಕೂಡ ಶ್ರೀಹರಿಯಲ್ಲೇ ನಿಂತು ಶ್ರೀಹರಿಯಿಂದ ಆ ಶ್ರೀಹರಿಯ ಗುಣರೂಪಗಳನ್ನ ನೋಡ್ತಾ, ಕ್ರಿಯಾ ವಿಶೇಷಗಳನ್ನ ನೋಡ್ತಾ ಹೊಗಳಿ ಹಿಗ್ಗುವ ತ್ರಿಗುಣಗಳಿಗೆ ಅಭಿಮಾನಿಯಾಗಿರುವಂತಹ ಮಹಾಲಕ್ಷ್ಮಿಯೇ ನಮಗೆ ಸನ್ಮಂಗಳವನ್ನ ಉಂಟು ಮಾಡು ಎನ್ನುವಂತಹ ಅರ್ಥದಲ್ಲಿ ಇಲ್ಲಿ ಜಗನ್ನಾಥ ದಾಸಾರ್ಯರು ಆ ಶ್ರೀ ಮಹಾಲಕ್ಷ್ಮಿಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಜಗನ್ನಾಥ ದಾಸರು ಹೇಳ್ತಾರೆ, ಶ್ರೀಹರಿ ಜಗತ್ತನ್ನ ಉದರದಲ್ಲಿ ಧರಿಸಿದ್ದಾನೆ ಮತ್ತ ಆತ ನಿರ್ದೋಷ, ಆತಗೆ ದೋಷಗಳೇ ಇಲ್ಲ. ನಾವು ಸಾಮಾನ್ಯವಾಗಿ ನಾವು ನೋಡ್ತೀವಿ ಕೃಷ್ಣ ಪಾಂಡವ ಪಕ್ಷಪಾತಿ ಅಂತ. ಪಕ್ಷಪಾತ ಮಾಡಿದ್ರೆ ಅಲ್ಲಿ ದೋಷ ಇತ್ತು ಅಲ್ವಾ ಅಂತ. ಹಾಗಾಗಿ ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಶ್ರೀ ಕೃಷ್ಣ ಬಂದೇ ಬರ್ತಾರೆ. ಆ ಒಂದು ಕಾರಣದಿಂದ ಶ್ರೀಹರಿ ನಿರ್ದೋಷನಾಗಿರ್ತಾನೆ, ಅನಂತ ಗುಣ ಪರಿಪೂರ್ಣ. ಆತನಿಗೆ ಆ ಒಂದೇ ಗುಣ, ಇದೇ ಗುಣ ಇದೆ, ಸತ್ವ ಗುಣ ಇದೆ, ರಾಜಸ ಗುಣ ಇದೆ, ತಾಮಸ ಗುಣ ಇದೆ, ಇದು ಯಾವ್ದು ಹೇಳಲ್ಲ, ಇದು ಯಾವ್ದನ್ನು ಹೇಳಲಿಕ್ಕೆ ಆಗಂಗಿಲ್ಲ. ಆತನಿಗೆ ಇರುವಂತದ್ದು ಅನಂತ ಗುಣ ಪರಿಪೂರ್ಣನಾಗಿರ್ತಾನೆ. ಆ ಅನಂತ ರೂಪ ಭಗವಂತನಿಗೆ ಇಂಥ ರೂಪ ಇದೆ ಅಂತ ಹೇಳಲಿಕ್ಕೆ ಆಗಲ್ಲ. ಅದಕ್ಕೆ ಹೇಳಿದ, ಕ್ರಿಮಿಯಿಂದ ರಾಜ್ಯವಾಳಿಸಿದೆ ಜಗತ್ ಸ್ವಾಮಿ ಚರ್ಯವನಿ ತೋರಿಸಿದೆ ಅಂತ. ಅದಕ್ಕೆ ಕ್ರಿಮಿಯಿಂದ ರಾಜ್ಯವನ್ನ ಆಳಿಸಿದವರು ನಮ್ಮ ಭಗವಂತ. ಹಾಗೆ ಅನಂತ ರೂಪಗಳನ್ನ ಹೊಂದಿದವರು, ಅನಂತ ಕ್ರಿಯಾ ವಿಶೇಷಗಳನ್ನ ಹೊಂದಿದವರು. ಅವರು ಮಾಡುವಂತ ಅವತಾರಗಳಿಗಾಗಿರ್ಬೋದು, ಅವರು ನಡೆಯುವಂತ ಹಾದಿಗಾಗಿರ್ಬೋದು, ಅವರ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಆಗುವಂತಹದ್ದಾಗಿರ್ಬೋದು, ಇದು ಯಾವುದನ್ನು ನಾವು ಹಿಂಗೇ ಮಾಡ್ತಾನೆ ಭಗವಂತ ಅಂತ ಹೇಳಿ ಹೇಳಲಿಕ್ಕಾಗಲ್ಲ. ಕ್ರಿಯಾ ವಿಶೇಷ ಅವನು ಮಾಡುವಂತ ಪ್ರತಿಯೊಂದು ಕಾರ್ಯದಲ್ಲೂ ವಿಶೇಷತೆಯಿಂದನೇ ಕೂಡಿರುವ ಕೂಡಿರುವಂತಹದ್ದು. ಮಹಾಭಾರತ ಆಗಿರ್ಬೋದು, ಋಗ್ವೇದಾದಿಗಳಿಗಿಂತಲೂ ಮಿಗಿಲಾದ ಆಲೋಚನೆ ಮಾತ್ರದಿಂದಲೇ, ಬಹಳ ಏನು ಬೇಡ, ಏನು ಓದೋದು ಬೇಡ, ಮಹಾಲಕ್ಷ್ಮೀ ದೇವಿ ಬರೀ ಆಲೋಚನೆಯಿಂದಲೇ ಶ್ರೀಹರಿಯನ್ನ ಅರಿಯುವಂತಹ ಮಹಾಮಹಿಮಳಾಗಿರ್ತಾಳೆ. ಅಂತಹ ಅಹ್ ನೂತನ ನೂತನವಾಗಿರುವಂತಹ ಕಾರುಣ್ಯ ಆ ಶ್ರೀಹರಿದಾಗಿರುತ್ತೆ. ಇಲ್ಲಿ ತ್ರಿಗುಣಗಳಿಗೆ ಅಭಿಮಾನಿ ಮಹಾಲಕ್ಷ್ಮಿ ಅಂತ ಹೇಳಿ ದಾಸಾರ್ಯರು ವರ್ಣನೆಯನ್ನ ಮಾಡ್ತಾರೆ. ತ್ರಿಗುಣಗಳು ಅಂತಂದ್ರೆ ಸತ್ವ, ರಾಜಸ ಮತ್ತು ತಾಮಸ. ಈ ಮೂರೂ ಗುಣಗಳಲ್ಲಿ ಹ್ಮ್ ಶ್ರೀ ಮತ್ತು ಭೂ ಮತ್ತು ದುರ್ಗಾದೇವಿಯ ಅವತಾರಗಳಲ್ಲಿ ರೂಪಗಳಲ್ಲಿ ನಿಂತು ದೇವಿ ಆ ಮೂರೂ ಗುಣಗಳಿಗೂ ತಾನೇ ಅಭಿಮಾನಿ ದೇವತೆಯಾಗಿ ನಿಂತಿರ್ತಾಳೆ. ಇಲ್ಲಿ ಲಕ್ಷ್ಮಿಯೇ ಅಂತ ಹೇಳಿ ವರ್ಣನೆ ಮಾಡಿರ್ಬಹುದು ಮಾಡಿರಬಹುದಾಗಿತ್ತು. ಯಾಕೆ ಮಹಾಲಕ್ಷ್ಮಿ ಅಂತ ಮಾಡಿದ್ದಾರೆ ಅಂದ್ರೆ ಅದಕ್ಕೂ ಒಂದು ಸ್ವಾರಸ್ಯ ಇದೆ. ಲಕ್ಷ್ಮಿ ಎಂದರೆ ಜ್ಯೇಷ್ಠ ಲಕ್ಷ್ಮಿ ಅಂತ ಅರ್ಥ ಆಗುತ್ತೆ. ಜ್ಯೇಷ್ಠ ಲಕ್ಷ್ಮಿ ಅಂದ್ರೆ ಅಲಕ್ಷ್ಮಿ ಅಂತ ಅರ್ಥ ಆಗುತ್ತೆ. ಅವಳು ದಾರಿದ್ರ್ಯಕ್ಕೆ ಅಭಿಮಾನಿ ದೇವತೆ. ಅವಳ ಉಪಾಸನೆ ಮಾಡೋದು ನಮ್ಗೆ ಏನೂ ಉಪಯೋಗ ಇಲ್ಲ. ಕಲಿಯ ಪತ್ನಿ ಆ ಹೆಸರು ಲಕ್ಷ್ಮಿ ಅಂತ. ಹಾಗಾಗಿ ನಾವು ವಿಷ್ಣು ಪತ್ನಿಯಾಗಿರುವಂತ ಮಹಾಲಕ್ಷ್ಮಿಯನ್ನ ಸ್ತೋತ್ರ ಮಾಡಬೇಕು. ಹಾಗಾಗಿ ನಮ್ಮ ದಾಸಾರ್ಯರು ಇಲ್ಲಿ ಮಹಾಲಕ್ಷ್ಮಿ ಎನ್ನುವಂತಹ ಪದದಿಂದ ಆ ನಮ್ಮ ಮಹಾಲಕ್ಷ್ಮಿ ದೇವಿಯನ್ನ ಸ್ತು ಸ್ತುತಿ ಮಾಡ್ತಾ ಇದ್ದಾರೆ. ತ್ರಿಗುಣಮಾನಿ ಮಹಾಲಕ್ಷ್ಮಿ ಸಂತೈಸಲನುದಿನವು, ನಮ್ಮನ್ನೆಲ್ಲರನ್ನ ಸಂತೈಸು ಅಂತ ಹೇಳಿ ಜಗನ್ನಾಥದಾಚಾರ್ಯರು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಆ ಇಲ್ಲಿವರೆಗೂ ಆ ನನಗೆ ಗೊತ್ತಿದ್ದಂತಹ ಯಥಾಮತಿ ಚಿಂತನೆಯನ್ನ ಮಾಡಿದ್ದೀನಿ. ಅನಂತ ಧನ್ಯವಾದಗಳು. ಈ ಒಂದು ಯಥಾಮತಿ ಚಿಂತನೆಯನ್ನ ಅಸ್ಮದ್ ಗುರು ಅಂತರ್ಗತ ಶ್ರೀ ಜಗನ್ನಾಥದಾಸ ಗುರು ಅಂತರ್ಗತ ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಶ್ರೀ ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಜಗನ್ನಾಥ ವಿಠಲಾರ್ಪಣ ವಸ್ತು. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ.